ಹೆಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಶನಿವಾರದ ವ್ಲಾಗ್. ನೋಡಿ, ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ರೆಡಿ ಮಾಡಿದ್ದೀನಿ ಇವಾಗೆ. ನೋಡಿ, ಇವಾಗೆ ಅವರು ನೋಡಿ, ಎಲ್ಲರೂ ನಾಷ್ಟ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಮ್ಮ ಹಸ್ಬೆಂಡು ಇವತ್ತು ಹೋಟ್ಲಿಂದ ಎಲ್ಲ ನಾಷ್ಟ ತೊಗೊಂಡು ಬಂದಿದ್ದಾರೆ. ನೋಡಿ, ಏನೆಲ್ಲ ತೊಗೊಂಡು ಬಂದಿದ್ದಾರೆ ಗೊತ್ತಾ ಇವತ್ತು? ದೋಸೆ, ಇಡ್ಲಿ ಮತ್ತು ಉಪ್ಮಾ, ಕೇಸರಿ ಭಾತು, ಸಾಂಬಾರು, ಚಟ್ನಿ ಇವೆಲ್ಲ ಇದೆ ನೋಡಿ ಇವತ್ತಿನ ನಾಷ್ಟದಲ್ಲಿ. ಫ್ರೆಂಡ್ಸ್, ನೋಡಿ, ಎಲ್ಲರೂ ನಿಮಗೆ ಹಾಯ್ ಅಂತ ಹೇಳ್ತಾ ಇದ್ದಾರೆ. ನಾಷ್ಟ ನಾವು ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ, ನೀವು ಬನ್ನಿ, ನಾಷ್ಟ ಮಾಡೋಣ. <laughs> ಓಕೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರಿಮ್ಶಾ, ಅಫು ಇವಾಗ ರೆಡಿ ಆಗಿದ್ದಾರೆ ಸ್ಕೂಲಿಗೆ ಹೋಗೋಕ್ಕೆ. ಬ್ಯಾಗ್ ಹಾಕ್ಕೊಂಡಿದ್ದಾರೆ, ಹೋಗ್ತಾ ಇದ್ದಾರೆ. ಅಫು, ರಿಮ್ಶಾ, ಬ್ಯಾಗ್ ಇದು ಕ್ಯಾರಿ ಬ್ಯಾಗ್ ತೊಗೊಂಡು ಹೋಗಲ್ಲ? ಇಲ್ಲ, ಲಂಚ್ ಬ್ಯಾಗ್ ಇಲ್ಲ. ಯಾಕೆ? 1 ಗಂಟೆಗೆ ಬಿಡುತ್ತಾ? ಹ್ಞೂ, ಚೆನ್ನಾಗಿ ಓದ್ಕೊಳ್ರಿ. ಓದ್ಕೊಂತೀರಲ್ಲ? ಫ್ರೆಂಡ್ಸ್ಗೆ ಬಾಯ್ ಹೇಳ್ರಿ. ಬಾಯ್, ಅಲ್ಲಾ ಹಾಫೀಸ್. ಹೋಗಿ ಬರ್ರಿ. ಇವಾಗ ನೋಡಿ ಫ್ರೆಂಡ್ಸ್, ಮಕ್ಕಳು ಸ್ಕೂಲಿಗೆ ಹೋಗಿದ ನಂತರ ಮನೆ ಕೆಲಸ ಮಾಡ್ಕೊತಾ ಇದ್ದೆ. ಪಾತ್ರೆ ತೊಳ್ಕೊಂಡು ಬಂದೆ. ಇವಾಗ ಬಂಡೆ ಎಲ್ಲ ಒರೆಸ್ಕೊಂಡು ಬಂದಿದ್ದೀನಿ. ನೋಡಿ, ಮನೆ ಎಷ್ಟು ಕ್ಲೀನಾಗಿ ನೀಟಾಗಿ ಕಾಣಿಸ್ತಾ ಇದೆ. ಇದು ನೋಡಿ, ಇವಾಗ ಇದು ಹೊರಗಡೆ ತೋರಿಸ್ತಾ ಇರೋದು. ಕಾಂಪೌಂಡಲ್ಲಿ ಈ ಥರ ಇದೆ. ಇಲ್ಲಿನೂ ಎಲ್ಲ ಒರೆಸ್ತೀನಿ ಫ್ರೆಂಡ್ಸ್. ಡೈಲಿ ಕ್ಲೀನಾಗಿ ಇಡ್ತೀವಿ ನಾವು ಈ ಥರ. ಇವಾಗ ನೋಡಿ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗೀತು. ಇವಾಗ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೇರೆ ಒಂದು ಹಾಫ್ ಡೇ ಇದೆ. ನಮ್ಮ ಮಕ್ಕಳು ಸ್ಕೂಲಿಂದ ಜಲ್ದಿ ಬರ್ತಾರಲ್ಲ, ಅವ್ರು ಬರೋಕ್ಕಿಂತ ಮುಂಚೆನೇ ಅಡುಗೆ ಮಾಡಿ ರೆಡಿ ಮಾಡಿ ಇಡಬೇಕು ಅಂತ ಹೇಳಿ ನಾನು ಅಡುಗೆ ಮಾಡ್ತಾಯಿದ್ದೆ ಫ್ರೆಂಡ್ಸು. ಏನಿಲ್ಲ, ಸಿಂಪಲ್ಲಾಗಿ ಬೇಳೆ ಇತ್ತು, ತೊಗರಿ ಬೇಳೆ ಮತ್ತು ಬೆಂಡೆಕಾಯಿ ಪಲ್ಯ, ಕರ್ಜಿಕಾಯಿ ಅಂತಾರಲ್ಲ ಫ್ರೆಂಡ್ಸು, ಅದು ಯಾವ ಕರ್ಜಿಕಾಯಿ ಅಂತ ತೋರಿಸ್ತೀನಿ. ಅದೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ಹೇಗೆ ಮಾಡ್ತೀನಿ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ನಾನು ತೊಗರಿಬೇಳೆ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಇದು ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಎರಡು ನೀರಲ್ಲಿ. ಮತ್ತು ಟೊಮೆಟೊ ನೋಡಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಮತ್ತು ಇದು ಅರಿಶಿಣ ಮತ್ತು ಹಸಿಮೆಣಸಿನಕಾಯಿ. ಇದಕ್ಕೆ ಬೇಕಾಗಿರುವ ಇದು ಇಂಗ್ರೀಡಿಯೆಂಟ್ಸ್ ಇದೆಲ್ಲ. ಒಗ್ಗರಣೆ ಕೊಡೋದು. ಒಗ್ಗರಣೆ ಕೊಡೋಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಸಾಸಿವೆ, ಜೀರಿಗೆ ಆಮೇಲೆ ಹಾಕ್ಕೊಂಡು ತೋರಿಸ್ತೀನಿ. ಅರ್ಜೆಂಟಿಗೆ ಹಿಂಗೆ ಇಟ್ಟಿಲ್ಲ ನೋಡ್ರಿ ಇಲ್ಲಿ. ಓಕೆ, ಇವಾಗ ಮಾಡೋದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ನೋಡಿ ಫ್ರೆಂಡ್ಸು, ನಾನು ಇವಾಗ ಈ ತೊಗರಿಬೇಳೆ ಮಾಡೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡ್ತಾ ಇರೋದು. ಕುಕ್ಕರಲ್ಲಿ ಇವಾಗ ನಾನು ಹಸಿಮೆಣಸಿನಕಾಯಿ, ಟೊಮೆಟೊ ಮತ್ತು ತೊಗರಿಬೇಳೆ ಮತ್ತು ಅರಿಶಿನ, ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಇದೆಲ್ಲ ಹಾಕಿದ ನಂತರ ಫ್ರೆಂಡ್ಸ್, ಇವಾಗ ಇದು ಚೆನ್ನಾಗಿ ಇದು ಕುದಿಸ್ಬೇಕಲ್ಲ, ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇವಾಗೆ ಮುಚ್ಚಳ ಮುಚ್ತೀನಿ. ನೋಡಿ ನೋಡಿ, ಇದು ಮುಚ್ಚಳ ಹಚ್ಚಿದ್ದೀನಿ ಇವಾಗ. ನೋಡಿ, ರೈಸನ್ನು ರೆಡಿ ಆಗಿದೆ ಇವಾಗ.
ಓಕೆ.
ಇವಾಗ ನೋಡಿ ಫ್ರೆಂಡ್ಸ್, ಬೇಳೆ ಚೆನ್ನಾಗಿ ಬೆಂದ್ಬಿಟ್ಟಿದೆ.
ಇವಾಗ ಇದು ಬೇಳೆ ಮಗುಚಿಟ್ಟಿದ್ದೀನಿ. ಇವಾಗ ಬೇಳೆ ಮಗುಚೋದಾಯ್ತಲ್ಲ, ಇಲ್ಲಿ ಒಗ್ಗರಣೆಗೆ ಇದು ಎಣ್ಣೆ ಬಿಸಿ ಮಾಡ್ತಾಯಿದ್ದೀನಿ ಒಗ್ಗರಣೆ ಕೊಡೋಕ್ಕೋಸ್ಕರ. ಓಕೆ.
ಈ ಎಣ್ಣೆ ಚೆನ್ನಾಗಿ ಬಿಸಿ ಆಗ್ಬಿಟ್ಟಿದೆ.
ಬಿಸಿಯಾಗಿದೆ ಎಣ್ಣೆ.
ಇವಾಗ ಫಸ್ಟ್ ಆಫ್ ಆಲು ಸಾಸಿವೆ ಹಾಕ್ಕೊತಾ ಇದ್ದೀನಿ ನೋಡಿ. ಸಾಸಿವೆ ಅದ್ರ ಜೊತೆಗೆ ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಇದೆ. ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ ನೋಡಿ.
ಇಷ್ಟ ಆಯ್ತಲ್ಲ? ಓಕೆ.
ಇವಾಗ ನೋಡಿ ಫ್ರೆಂಡ್ಸು, ಬೇಳೆ ಒಗ್ಗರಣೆ ಕೊಟ್ಟಿದ ನಂತರ ಸ್ವಲ್ಪ ನೀರು ಹಾಕಿ, ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಅದಕ್ಕೆ ತಕ್ಕಂಗೆ ನೀರು ಹಾಕಿಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಬೇಕು ನೋಡಿ. ಕುದಿಸಿದ ನಂತರ ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟೇ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸು.
2 ನಿಮಿಷ ಕುದೀತು.
ಅದಕ್ಕೋಸ್ಕರ ಒಂದೆರಡು ನಿಮಿಷ ನಾನು ಕುದಿಸ್ಕೊತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಬೇಳೆ ಇದಾಯಿತು,
ಈ ಥರ ಕುದಿಬೇಕು ಫ್ರೆಂಡ್ಸು. ಈ ಥರ ಕುದಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಬೇಳೆದು.
ಸಾಕು, ಸಾಕು
ನಾನು ಹೀಗೆ ಮಾಡೋದು, ನೀವು ಹೇಗೆ ಮಾಡ್ತೀರ ಅಂತ ಕಮೆಂಟಲ್ಲಿ ಹಾಕಿ. ಮತ್ತು ನೆಕ್ಸ್ಟ್ ನಾನು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ ಅಂದರೆ, ಸಿಂಪಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸು ಬೆಂಡೆಕಾಯಿ ಪಲ್ಯ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಇದು ಕರಿಬೇವು, ಸಾಸಿವೆ ಮತ್ತು ಟೊಮ್ಯಾಟೊ, ಉಪ್ಪು ಮತ್ತು ಬೆಂಡೆಕಾಯಿ ಇಷ್ಟೆಲ್ಲ ತೊಗೊಂಡು ನೋಡಿರಿ. ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸು, ಕಡಾಯಿ ಇಟ್ಟಿದ್ದೀನಿ.
ನೋಡಿ, ಇಲ್ಲಿ ಕಡಾಯಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸು.
ಫಸ್ಟ್ ಆಫ್ ಆಲ್ ನಾನು ಬೆಂಡೆಕಾಯಿ ಇವಾಗ ಹುರ್ಕೊತಾ ಇದ್ದೀನಿ.
ಫಸ್ಟ್ ಆಫ್ ಆಲು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಕಡಾಯಲ್ಲಿ. ಕಡಾಯಲ್ಲಿ ಎಣ್ಣೆ ಹಾಕಿದ ನಂತರ ಮತ್ತು ಬೆಂಡೆಕಾಯಿ ಫಸ್ಟ್ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಇದು ಅದೇ ಹುರಿತಾ ಇದ್ದೀನಿ ನೋಡಿ. ಆಯಿತು, ಹುರಿಯೋದಂತರೂ ಇಷ್ಟಾಗಿದೆ. ಇಷ್ಟ ಹುರ್ಕೊಂಡಿದ ನಂತರ ಮತ್ತೆ ನೆಕ್ಸ್ಟ್ ಮತ್ತೆ ಕಡಾಯಿ ಇಟ್ಟಿದ್ದೀನಿ, ಅದೇ ಕಡಾಯಿ ನೋಡಿ. ಹಿಟ್ಟು ಅದರಲ್ಲಿ ಇದು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ಮತ್ತು ಈರುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ಕರಿಬೇವು ಇಷ್ಟೇ ಹಾಕಿಬಿಟ್ಟು ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಇಷ್ಟು ಫ್ರೈ ಆಗಿದ ನಂತರ ಮತ್ತು ಟೊಮೆಟೊ ಇದೆಯಲ್ಲ ಫ್ರೆಂಡ್ಸ್, ಅದು ಟೊಮೆಟೊ ಹಾಕ್ಕೊತೀನಿ ನೋಡಿ. ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಹಾಕಿದ ನಂತರ ಕೆಲವೊಬ್ರು ಹಾಕ್ತಾರೆ ಟೊಮೆಟೊ, ಕೆಲವೊಬ್ರು ಹಾಕಲ್ಲ. ನಾನು ನಂತರ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಕಿದ ನಂತರ ಅದು ಹುರಿದಿರೋದು ಬೆಂಡೆಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಈ ಥರ ಪ್ಲೇಟ್ ಬಂದ್ ಮಾಡಿ ಇಟ್ಟಿದ್ದೀನಿ ನೋಡಿ. ಆಮೇಲೆ ತೆಗೆದಿದ ನಂತರ ಪ್ಲೇಟ್ ತೆಗ್ದಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ ಬೆಂಡೆಕಾಯಿ ಪಲ್ಯ ರೆಡಿ. ತುಂಬಾ ಈಸಿ, ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಮತ್ತು ನೆಕ್ಸ್ಟ್ ನಾನು
ಫ್ರೆಂಡ್ಸ್, ನೆಕ್ಸ್ಟ್ ನಾನು ಕರ್ಜಿಕಾಯಿ ಮಾಡ್ತಾ ಇದ್ದೀನಿ. ಕರ್ಜಿಕಾಯಿ ಜೊತೆಗೆ ಜೋಳದ ರೊಟ್ಟಿ ಸಖತ್ ಸೂಪರ್ ಟೇಸ್ಟಿಯಾಗಿರುತ್ತೆ. ಬಟ್ ನನ್ನ ಹತ್ರ ನನಗೆ <laughs> ರೊಟ್ಟಿನೇ ಮಾಡೋಕ್ಕೆ ಬರಲ್ಲ, ನಾನು ಚಪಾತಿ ಜೊತೆಗೆ ಮಾಡ್ತಾ ಇರೋದು ಇದೆಲ್ಲ. ಓಕೆ, ನೋಡಿ, ಕರ್ಚಿಕಾಯಿ ಮತ್ತು ಅದ್ರ ಜೊತೆಗೆ ಏನೆಲ್ಲ ಹಾಕ್ತಾಯಿದ್ದೀನಿ ಅಂದರೆ ಈರುಳ್ಳಿ, ಖಾರದ ಪುಡಿ, ಅರಿಶಿನ ಮತ್ತು ಉಪ್ಪು, ಇಷ್ಟೇ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇವಾಗೆ ಕರ್ಚಿಕಾಯಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಿಬಿಟ್ಟಿದೆ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಇಷ್ಟು ಫ್ರೈ ಆಗ್ತಾಯಿತ್ತಲ್ಲ, ಇದ್ರ ಜೊತೆಗೆ ಇದನ್ನು ಹಾಕೊಂಡ್ಬಿಡ್ತೀನಿ.
ಇದು ಕರ್ಚಿಕಾಯಿ ಕೆಲವೊಬ್ಬರು ಸಪ್ರೇಟಾಗಿಯೇ ಫ್ರೈ ಮಾಡ್ಕೊತಾರೆ, ಹುರ್ಕೊಂಡು ಆಮೇಲೆ ಈರುಳ್ಳಿ ಹಾಕಿದ ನಂತರ ಹಾಕಿ ಮಿಕ್ಸ್ ಮಾಡ್ತಾರೆ. ಆದರೆ ನಾನು ಈರುಳ್ಳಿ ಹಾಕಿದ ತಕ್ಷಣ ಇದು ಎಣ್ಣೆಯಲ್ಲಿ ಕರ್ಚಿಕಾಯಿ ಹಾಕಿದರೆ ಇದ್ರ ಜೊತೆಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಏನು ಸಪ್ರೇಟಾಗಿ ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ಥರನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೂ ಆಮೇಲೆ ಮಸಾಲೆಗಳು ಹಾಕೊಂಡ್ರೆ ನಡೆಯುತ್ತೆ. ಈ ಥರನೂ ನಾನು ಮಾಡ್ತೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಆಯಿತು ಫ್ರೆಂಡ್ಸ್, ಇದು ಎಲ್ಲ ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡ್ಬೇಕು ನೋಡಿ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಟೇಸ್ಟ್ ಬರುತ್ತೆ ಇದು. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಇದು.
ನನಗಂತೂ ತುಂಬ ಇಷ್ಟ ನೋಡಿ ಫ್ರೆಂಡ್ಸ್. ಇದು ಹೆಲ್ದಿನೂ ಅಂತಲ್ಲ, ಇದು ತಿಂದರೆ ಹೆಲ್ದಿ ಅಂತೆ ಕೇಳಿದ್ದೆ ನಾನು, ಆರೋಗ್ಯಕ್ಕೆ ಒಳ್ಳೇದಂತ. ನಿಮ್ಮೂರಲ್ಲಿನೂ ಇದು ಕರ್ಚಿಕಾಯಿ ಸಿಗುತ್ತಾ? ನೀವು ಮಾಡ್ತೀರಾ ಹೇಳಿ? ಯಾರೆಲ್ಲ ಕರ್ಚಿಕಾಯಿ ತಿಂತೀರಾ, ತಿಂದಿದ್ದೀರಾ, ಯಾರ ಊರಲ್ಲಿ ಸಿಗುತ್ತೆ? ಯಾಕಂದರೆ ನಮ್ಮ ಬಾಂಬೆಯಲ್ಲಿ, ಆಂಧ್ರದಲ್ಲಿ ಇದು ಕರ್ಚಿಕಾಯಿ ಸಿಗಲ್ಲ ಫ್ರೆಂಡ್ಸ್. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ನಾನು ನೋಡಿರೋದು ಸಿಗ್ತಾ ಇದೆ. ಆರೋಗ್ಯಕರವಾದ ಪಲ್ಯ ನಿಮ್ಮೂರಲ್ಲಿ ಸಿಗುತ್ತಾ? ನೀವು ತಿಂತೀರಾ ಇದು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ಪ್ಲೀಸ್. ಓಕೆ, ಇದು ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಕರ್ಚಿಕಾಯಿ ಇವಾಗ ಇಷ್ಟು ಫ್ರೈ ಆಗಿದೆ ಅಲ್ಲ, ಇವಾಗ ಇದು ಹಾಕ್ಕೊತಾ ಇದ್ದೀನಿ. ಓಕೆ, ಇಷ್ಟು ಮಾಡಿ ನೋಡ್ರಿ ರೆಡಿ ಆಗಿದೆ. ಇಷ್ಟಾದರೆ ಆಯಿತು, ನಮ್ಮ ಕರ್ಚಿಕಾಯಿ ರೆಡಿ ಟು ಈಟ್. ಓಕೆ, ಇದ್ರ ಜೊತೆಗೆ ಇವಾಗ ಚಪಾತಿ ಮಾಡ್ಕೊತೀನಿ. ರೊಟ್ಟೆ ಅಂತೂ ಮಾಡೋಕ್ಕೆ ಬರಲ್ಲ. ಓಕೆ
ನೋಡಿ ಫ್ರೆಂಡ್ಸ್, ಇವಾಗ ನಾನು ಚಪಾತಿ ಮಾಡ್ತಾಯಿದ್ದೀನಿ.
ಚಪಾತಿಗಿಂತ ಜೋಳದ ರೊಟ್ಟಿ ಜೊತೆಗೆ ಕರ್ಚಿಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಟ್ ನನಗೆ ಅದು ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಅದಕ್ಕೋಸ್ಕರನೇ ನಾನು ಚಪಾತಿ ಮಾಡ್ತಾ ಇರೋದು. ಚಪಾತಿ ಜೊತೆಗೂ ಚೆನ್ನಾಗೇ ಇರುತ್ತೆ. ಓಕೆ.
ನೋಡಿ ಫ್ರೆಂಡ್ಸ್, ರೊಟ್ಟಿ ಅಂತೂ ಮಾಡೋದಾಯಿತು. ನೋಡಿ, ಇಷ್ಟಕ್ಕೊಂದು ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ಮಾಡೋದಾಯಿತು ನೋಡಿ. ಬೇಳೆ ಮಾಡೋದಾಯಿತು, ಪಲ್ಯ, ವೈಟ್ ರೈಸ್.
ಆಯಿತು ಫ್ರೆಂಡ್ಸ್, ಅಡುಗೆ ಮಾಡೋದಂತೂ ಆಯಿತು. ನೋಡಿ, ಇವತ್ತಿನ ರೆಸಿಪಿ ಮತ್ತು ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.